ಅಲ್ಲಿ ಡಿಸೈಡ್ ಆದ್ಮೇಲೆ ಎಲ್ಲ ಥರದ ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ. ನಾನು ಇವತ್ತು ವಿಸಿಟ್ ಕೊಡ್ತೀನಿ.
ಎಷ್ಟು ಗಂಟೆಗೆ ಹೋಗ್ತಾರೆ ಸರ್? ಮೀಟಿಂಗ್ ಮುಗಿಸ್ಕೊಂಡು ಹೋಗ್ತಾರಾ ಸರ್?
ಸರ್ಕಾರ ಎಲ್ಲ ಅವ್ರ ಕುಮ್ಮಕ್ಕಿಂದ, ಅಶೋಕ್ ಅಲ್ಲಿಯ ಸ್ಥಳೀಯ ನಾಯಕರು ಬಿಜೆಪಿ ಜನತಾದಳದ ಕುಮ್ಮಕ್ಕಿಂದ ಆಗ್ತಾ ಇರೋದು, ಜನರಿಂದ ಅಲ್ಲ. ಸಂಘಟನೆಯವ್ರನ್ನ ನನಗೆ ಕೆಲವರು ಸಂಘಟನೆಯವರು ಮಾತನಾಡಿದ್ರು, ಅವ್ರ ಹೆಸರು ಹೇಳಲಿಕ್ಕಾಗಲ್ಲ, ನಾವು ಸುಮ್ಮನಿದ್ರು ಬಿಡ್ತಾ ಇಲ್ಲ ಸರ್, ನಾವೇನ್ ಮಾಡ್ಲಿ ಅಂತಾರೆ. ನಮ್ಗಿದು ನಿನ್ನೆ ಕ್ರಮ ಆಗಿದೆ, ಇಪ್ಪತ್ತೆಂಟು ಜನ ಅರೆಸ್ಟ್ ಆಗಿದೆ. ಮತ್ತೆ ನಾವು ಏನಂತ ಪ್ರತಿಭಟನೆ ಮಾಡೋದು ಅಂದ್ರೆ ರಾತ್ರಿಯಿಂದ ನಮ್ಮನ್ನು ಮಲಗಲಿಕ್ಕೆ ಬಿಟ್ಟಿಲ್ಲ ಇವರು ಬಿಜೆಪಿ ಜನತಾದಳದ ನಾಯಕರು ಅಂತ. ಸೊ ಪಾಪ ಅವ್ರ ಬ ಹೆಸರು ಹೇಳಿದ್ರೆ ಈಗ ಅವರು ತೊಂದರೆ ಆಗುತ್ತೆ ಬಿಜೆಪಿನಲ್ಲಿ ಜನತಾದಳದಲ್ಲಿ ಇರೋರಿಗೆ. ನಾನು ಎಲ್ಲರ ಹತ್ರ ಸ್ಥಳೀಯವಾಗಿ ಜಿಲ್ಲೆನಲ್ಲಿ ಸಂಪರ್ಕ ಇರೋದ್ರಿಂದ ಬಹುಶಃ ಅವರು ನನಗೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಸರ್ ನೀವು ಏನು ಸರ್, ನಾವು ಏನು ಮಾಡೋದು, ನಾವು ಸೈಲೆಂಟ್ ಆಗಿರ್ಬೋದು ಅಥವಾ ಒಂದು ಮೆಮೊರಂಡಮ್ ಕೊಟ್ಬಿಟ್ಟು ಕ್ಲೋಸ್ ಮಾಡೋಣ ಅಂದ್ರೆ ಅವ್ರು ಬಿಡ್ತಾ ಇಲ್ಲ ಅಂತ.
ಮದ್ದೂರು ಶಾಸಕರ ಸಂಪರ್ಕದಲ್ಲಿದ್ದಾರಾ ಸರ್ ನಿಮ್ಗೆ?
ತೊಂದರೆ ಇಲ್ಲ.
ಸರ್
ಚಲ ಚಲುವರಾಯಸ್ವಾಮಿನ ಸರ್ಕಾರನ ಎರಡೂವರೆ ವರ್ಷದಿಂದ ಮಾಡಿ ಸಾಕಾಗಿದೆ. ಬಟ್ ಪಕ್ಷ ಕಟ್ಟೋದಾದ್ರೆ ಬೇರೆ ದಾರಿಗಳಿದೆ, ಕಟ್ಟಕ್ಕೆ ಹೇಳಿ ಅವ್ರು.
ಸರ್ ಮದ್ದೂರು ಶಾಸಕರ ಸಂಪರ್ಕದಲ್ಲಿದ್ದಾರಾ ಸರ್ ನಿಮ್ಗೆ?
ಹಾಂ, ಅವರು ಅವರ ಮಗಳನ್ನ ಅವ್ರ ಮಗಳನ್ನ ವಿದ್ಯಾಭ್ಯಾಸಕ್ಕೆ ಹೈಯರ್ ಎಜುಕೇಷನ್ಗೆ ಲಂಡನ್ಗೆ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ಹೋಗ್ತೀನಿ ಅಂದಿದ್ರು, ನನಗೆ ಇವತ್ತು ಬೆಳಗ್ಗೆಯಿಂದ ಸಿಕ್ಕಲಿಲ್ಲ ಫೋನು. ಹೋಗಿ ಒಂದು ಎರಡು ಮೂರು ದಿವಸ Mostly ಹೋಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ.
ಫೋನ್ ಸ್ವಿಚ್ ಆಫ್ ಆಗಿದೆ sir.
ಸೊ ಅವರು ಒಬ್ಬ ಮಗಳು ಅಮೇರಿಕಾದಲ್ಲಿ ಅಡ್ಮಿಷನ್ ಆಗಿದ್ದಾಳೆ, ಇನ್ನೊಬ್ಬ ಮಗಳು ಲಂಡನ್ಗೆ ಬಿಟ್ಬಿಟ್ಟು ವಾಪಸ್ ಬರ್ತೀನಿ ಅಂತ ಅಂದ, ಬಹುಶಃ ಅಲ್ಲಿ ಹೋಗಿರ್ಬೇಕು.
ಸರ್, ಮಂಡ್ಯದಲ್ಲಿ ಅಕ್ರಮ ವಲಸಿಗರು ಕೂಡ ಇದಾರ ಸರ್? ಯಾಕಂದ್ರೆ ಅಲ್ಲಿ ಹಿಂದೆ ಎನ್ I ಅಧಿಕಾರಿಗಳ ದಾಳಿನೂ ಕೂಡ ಆಗಿತ್ತು.
ಅದು ಅದು ಆ ಥರದ ಅದು ಎಲ್ಲ ಚೆಕ್ ಮಾಡಿದ್ದಾರೆ. ಅದೆಲ್ಲ ಆವಾಗ ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಎಲ್ಲವೂ ಸಹ ಅದನ್ನು ತನಿಖೆ ಮಾಡಿ ಪ್ರಯತ್ನ ಮಾಡಿದ್ದಾರೆ. ಬಹುಶಃ ಆ ಥರದ್ದೇನು ಇದಕ್ಕೆ ಇನ್ಫ್ಲೂಯೆನ್ಸ್ ಆಗುವಂಥ ವಾತಾವರಣ ಇಲ್ಲ.
Yes sir, yes sir.
sir, R Ashok ಅವರು Karnataka ಅದೇ ಕರ್ನಾಟಕದಲ್ಲಿರೋ ಪಾಕಿಸ್ತಾನದಲ್ಲಿರೋ ಗೊತ್ತಿಲ್ಲ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಿದ್ದಾರೆ ಸರ್ ಈಗ.
ಇದು ಮೀಟಿಂಗ್ ಸ್ಟಾರ್ಟ್. ರೀ ಅಶೋಕರು ಬಿಡ್ರಿ ಪಾಪ, ಅವ್ರು ಏನು ಈಗ ಏನಾಗುತ್ತೆ, ಬಿ ಜೆ ಪಿಲಿ ಏನೋ ಮೋಸ್ಟ್ಲಿ ಅವರನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳಿರ್ಬೇಕು, ಅದಕ್ಕೆ ಸ್ಪೀಡಪ್ ಆಗಿದ್ದಾರೆ.